ನಮಸ್ಕಾರ ವೀಕ್ಷಕರೇ, ಸ್ಪೋರ್ಟ್ಸ್ ಡೈರೀಸ್ ಕನ್ನಡಕ್ಕೆ ಆತ್ಮೀಯವಾದ ಸ್ವಾಗತ. ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಮೊದಲನೇ T20 ಪಂದ್ಯವು ಇಂದು ನಡೀತಾ ಇದೆ. ಇಂದು ರಾಂಚಿಯಲ್ಲಿ ನಡೀತಾ ಇರುವ ಮೊದಲನೇ T20 ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ಭಾರತ ತಂಡವು ಮೊದಲು ಬೌಲಿಂಗ್ ಮಾಡಲು ಆಯ್ದುಕೊಂಡಿತು. ಇದರ ಪರಿಣಾಮವಾಗಿ ಬ್ಯಾಟಿಂಗ್ಗೆ ಬಂದ ನ್ಯೂಜಿಲೆಂಡ್ ತಂಡವು ಯಾವೆಲ್ಲ ಬ್ಯಾಟರ್ಗಳು ಎಷ್ಟೆಲ್ಲ ರನ್ಸ್ಗಳನ್ನು ಕಲೆ ಹಾಕಿದ್ದಾರೆ ಅಂತಕ್ಕಂಥ ಎಲ್ಲ ಇನ್ಫಾರ್ಮೇಷನ್ ಅನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀವಿ. ಸೊ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಅದೇ ರೀತಿ ಯಾರೇನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಟಾಸ್ ಸೋತು ಬ್ಯಾಟಿಂಗ್ಗೆ ಬಂದ ನ್ಯೂಜಿಲೆಂಡ್ ತಂಡದ ಪರ ಫಿನ್ ಆಲೆನ್ ಮತ್ತು ಡೆವನ್ ಕಾನ್ವೆ ಅವರು ಇನ್ನಿಂಗ್ಸ್ ಆರಂಭಿಸಿದರು. ಫಿನ್ ಆಲೆನ್ ಅವರು ಪವರ್ ಪ್ಲೇನಲ್ಲಿ ಅತ್ಯದ್ಭುತವಾಗಿ ಬ್ಯಾಟಿಂಗ್ ಆಡಿದರು. ಅದರ ಪರಿಣಾಮವಾಗಿ ಫಿನ್ ಆಲೆನ್ ಅವರು 35 ರನ್ ಬಾರಿಸಿದರು. ಇವರಿಗೆ ಸಾಥ್ ಎಂಬಂತೆ ಡೆವಾನ್ ಕಾನ್ವೆ ಅವರು ಸಹ ಅತ್ಯದ್ಭುತ ಅರ್ಧಶತಕವನ್ನು ಬಾರಿಸಿದರು. 52 ರನ್ಗಳನ್ನು ಬಾರಿಸಿದ ಇವರು ಅದರಲ್ಲಿ 7 ಫೋರ್ ಮತ್ತು 1 ಸಿಕ್ಸ್ ಒಳಗೊಂಡಿತ್ತು. ಇನ್ನು ಹೇಳಿಕೊಳ್ಳುವ ಪ್ರದರ್ಶನ ತೋರಿದ ಯಾರಪ್ಪ ಅಂತಂದ್ರೆ ಡ್ಯಾರೆಲ್ ಮಿಶೆಲ್ ಅವರು. ವೀಕ್ಷಕರೇ, ಬರೋಬ್ಬರಿ 30 ಎಸೆತಗಳಲ್ಲಿ 59 ರನ್ ಬಾರಿಸಿ ಭಾರತಕ್ಕೆ ಕಂಟಕ. ಇದಿಷ್ಟು ನ್ಯೂಜಿಲೆಂಡ್ ತಂಡದವರ ಬ್ಯಾಟಿಂಗ್ ವಿಚಾರವಾದರೆ, ಇನ್ನು ಭಾರತೀಯರ ಬೌಲಿಂಗ್ನಲ್ಲಿ ಯಾರ್ಯಾರೆಲ್ಲ ಏನೇನು ಮಾಡಿದ್ದಾರೆ ಅಂತ ನೋಡೋದಾದರೆ, ಭಾರತೀಯರಲ್ಲಿ ಬೌಲಿಂಗ್ ಪ್ರಮುಖವಾಗಿ ನಾವು ನೋಡಬೇಕಾಗಿರೋದು ವಾಷಿಂಗ್ಟನ್ ಸುಂದರ್ ಅವರು 4 ಓವರ್ ಬೌಲಿಂಗ್ ಮಾಡಿ 22 ರನ್ ಬಿಟ್ಟುಕೊಟ್ಟು 2 ವಿಕೆಟ್ ಪಡೆದುಕೊಂಡಿದ್ದಾರೆ. ಇನ್ನು ಅದೇ ರೀತಿಯಾಗಿ ಕುಲ್ದೀಪ್ ಯಾದವ್, ಶಿವಮ್ ಮಾವಿ ಮತ್ತು ಹರ್ಷದೀಪ್ ಅವರು ತಲಾ 1 ವಿಕೆಟ್ಗಳನ್ನು ಪಡೆದಿದ್ದಾರೆ. ಈ ಮೂಲಕ ಭಾರತ ತಂಡಕ್ಕೆ 176 ರನ್ಗಳ ಗುರಿಯನ್ನು ಭಾರತ ತಂಡಕ್ಕೆ ನ್ಯೂಜಿಲೆಂಡ್ ಅವರು ಕೊಟ್ಟಿದ್ದಾರೆ. ಭಾರತ ತಂಡವು ಈ ಒಂದು ಟಾರ್ಗೆಟ್ ಅನ್ನು ಚೇಸ್ ಮಾಡ್ತದಾ ಇಲ್ಲ ಅಂತಕ್ಕಂಥ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ಕಾಮೆಂಟ್ ಮಾಡಿ. ಮತ್ತು ವಿಡಿಯೋವನ್ನು ಇಲ್ಲಿವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮತ್ತೆ ಸಿಗೋಣ. ನಮಸ್ಕಾರ.